ತಪ್ಪು ಮರೆಮಾಚಲು ರಾಜ್ಯಪಾಲರಿಗೆ ದೂರು. CM Siddaramaiah big message. ಬೆದರಿದ BJPಗೆ ಮುಂದಿದೆಯಾ ಮಾರಿಹಬ್ಬ? ರಾಜ್ಯ ರಾಜಕಾರಣದಲ್ಲಿ bjp ಬೆದರಿ ಬೆಂಡಾಗುತ್ತಿದೆ. congress ನಿಧಾನಕ್ಕೆ ಮೇಲುಗೈ ಸಾಧಿಸುತ್ತಿದೆ. ಅದರಲ್ಲೂ ct ravi ಅವರ ಬೆನ್ನಿಗೆ ನಿಂತಿರೋ bjp ನಾಯಕರು ಸದ್ಯದಲ್ಲೇ ಭಾರಿ ಬೆಲೆ ತೆರಬೇಕಾಗುತ್ತೆ ಅನ್ನೋ ಬಿಗ್ ಮೆಸೇಜ್ ಅನ್ನು cm siddaramaiah pass ಮಾಡಿದ್ದಾರೆ. ಹಾಗಾದ್ರೆ ತಮ್ಮ ತಪ್ಪನ್ನ ಮರೆಮಾಚಲು ರಾಜ್ಯಪಾಲರಿಗೆ ದೂರು ಕೊಡ್ತಾ bjp. ಬೆದರಿದ BJPಗೆ ಮುಂದಿದೆಯಾ ಮಾರಿಹಬ್ಬ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ bjp ನಾಯಕರು ಸುಳ್ಳು ಪೊಳ್ಳುಗಳು, ಅನಾಚಾರ ಅಕ್ರಮಗಳನ್ನೇ ಸಕ್ರಮಗಳು ಅಂತ ಬಿಂಬಿಸಲು ಹೊರಟಂತೆ ಕಂಡು ಬರ್ತಿದೆ. ಯಾಕಂದ್ರೆ ಮೂಡ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಮೇಲೆ ನೇರವಾಗಿ ಆರೋಪ ಇಲ್ಲದಿದ್ರು ಅದರಲ್ಲೇನೋ ಬ್ರಹ್ಮಾಂಡ ಅಕ್ರಮ ನಡೆದಿದೆ ಅನ್ನೋ ರೇಂಜ್ಗೆ bjp ನಾಯಕರು ಎಳೆದಾಡಿದ್ರು. ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರನ್ನ A1 ಆರೋಪಿ ಮಾಡಲಾಯಿತು. ಇಡಿ ಎಂಟ್ರಿ ಕೊಟ್ಟು ದಾಳಿ ನಡೆಸಿದ ರೇಂಜ್ ನೋಡಿದ್ರೆ siddaramaiah ಅದೇನೋ ತಪ್ಪು ಮಾಡೇ ಬಿಟ್ಟಿದ್ದಾರೆ, ಸಿದ್ದು ಸರ್ಕಾರ ಉರುಳಿ ಬೀಳುತ್ತೆ ಅನ್ನೋ ರೀತಿ ಮಾರಿಕೊಂಡ ಮಾಧ್ಯಮಗಳು ಬಿಂಬಿಸಿದ್ವು. ಆದ್ರೆ ಸುಳ್ಳಿಗೆ ಆತುರ ಜಾಸ್ತಿ, ಸತ್ಯಕ್ಕೆ ಬೆಲೆ ಜಾಸ್ತಿ ಅನ್ನೋ ರೀತಿ ಈಗ ಸತ್ಯ ನಿಧಾನಕ್ಕೆ ಮುನ್ನೆಲೆಗೆ ಬರ್ತಿದೆ. ಸುಳ್ಳು ಪೊಳ್ಳುಗಳು ಕಣ್ಮರೆಯಾಗ್ತಿವೆ. ಇದೇ ರೀತಿ ವಕ್ಫ್ ವಿಚಾರದಲ್ಲಿ bjp ನಾಯಕರು ತಾವು ಸಾಚಾಗಳು ಅನ್ನೋ ರೀತಿ ವರ್ತಿಸಲು ಹೋಗಿ ಸಿಕ್ಕಿಬಿದ್ದಿದ್ದಾರೆ. bjp ಸರ್ಕಾರ ಇದ್ದಾಗಲೂ ರೈತರಿಗೆ ನೋಟಿಸ್ಗಳನ್ನ ಕೊಡಲಾಗಿತ್ತು. ಆದ್ರೆ ಈ ಸತ್ಯವನ್ನ ಮುಚ್ಚಿಟ್ಟು bjp ನಾಯಕರು congress ಸರ್ಕಾರ ಹಿಂದೂ ವಿರೋಧಿ ಅಂತ ಬಿಂಬಿಸಲು ಹೋಗಿ ಬೋರಲು ಬಿದ್ದಿದ್ದಾರೆ. ಇದೆಲ್ಲವನ್ನು ಸೈಡ್ಗಿಟ್ಟು ನೋಡಿದ್ರೆ ಇತ್ತೀಚೆಗೆ ಅದು ಕೂಡ ವಿಧಾನ ಪರಿಷತ್ನಲ್ಲಿ ಈ ರಾಜ್ಯದ ಪ್ರಭಾವಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿರುದ್ಧ ct ravi ಪ್ರಾಸ್ಟಿಟ್ಯೂಟ್ ಅನ್ನೋ ಪದ ಬಳಸಿರೋದು ಮುನ್ನೆಲೆಗೆ ಬಂದಿದೆ. ಚಿಂತಕರ ಚಾವಡಿ, ಬುದ್ಧಿವಂತರ ಮನೆ ಅಂತ ಬಿಂಬಿತವಾಗಿರೋ ವಿಧಾನ ಪರಿಷತ್ನಲ್ಲಿ ct ravi ಅವರು ಇಂಥ ಅಶ್ಲೀಲ ಪದವನ್ನ ಪದೇ ಪದೇ ಬಳಸಿರೋದು ಸತ್ಯವಾದ್ರೂ ಅದನ್ನ ಸುಳ್ಳು ಅಂತ ಬಿಂಬಿಸಲು ಹೊರಟಿದ್ದಾರೆ. ಅದು ಸುಳ್ಳೇ ಆಗಿದ್ರೆ ct ravi ಧರ್ಮಸ್ಥಳದ ಶ್ರೀ ಮಂಜುನಾಥನ ಸನ್ನಿಧಿಗೆ ಹೋಗಿ ಆಣೆ ಪ್ರಮಾಣ ಮಾಡಬಹುದಲ್ವಾ? ಅದು ಸಾಧ್ಯವಿಲ್ವಂತೆ. ಹೋಗ್ಲಿ, ಅದು ಸುಳ್ಳೇ ಆಗಿದ್ರೆ ಸದನದಲ್ಲಿ ಅವತ್ತು ನೀವು ಏನ್ ಮಾತನಾಡಿದ್ರಿ ಅನ್ನೋ ವಿಡಿಯೋ ಸಾಕ್ಷ್ಯವನ್ನಾದ್ರೂ ಸರ್ಕಾರದ ಮುಂದಿಡಬಹುದಲ್ವಾ? ಅದು ಸಾಧ್ಯವಾಗ್ತಿಲ್ಲ. ಯಾಕಂದ್ರೆ ಸುಳ್ಳನ್ನ ಸತ್ಯವಾಗಿಸಲು ಯತ್ನಿಸಬಹುದು, ಆದ್ರೆ ಬೆಂಕಿ ಅಂತ ಸತ್ಯವನ್ನ ಸುಳ್ಳು ಮಾಡಲು ಸಾಧ್ಯವೇ ಆಗಲ್ಲ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಪರ ಸಾಕ್ಷ್ಯಾಧಾರಗಳು ಬಲವಾಗಿವೆ. ಹೀಗಾಗಿ ct ravi ಒಂದಿಲ್ಲೊಂದು ದಿನ ಜೈಲು ಸೇರೋದು ಪಕ್ಕಾ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಸದ್ಯ ct ravi ಬಚಾವ್ ಆಗ್ಬೇಕು ಅಂದ್ರೆ ಅವರ ಮುಂದಿರೋದು ಎರಡೇ ಆಯ್ಕೆಗಳು. ಒಂದು, ಪರಿಷತ್ ಸಭಾಪತಿ ಹೊರಟ್ಟಿ ಅವರ ಮೂಲಕ ರಕ್ಷಣೆ ಪಡೆಯೋದು, ಮತ್ತೊಂದು ರಾಜ್ಯಪಾಲರ ಮೂಲಕ ರಕ್ಷಣೆ ಪಡೆಯೋದು. ಈ ಎರಡು ಪ್ರಯತ್ನಗಳಿಗೆ ct ravi ಕೈ ಹಾಕಿರೋದು ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಆದ್ರೆ ಈ ಪ್ರಕರಣದಲ್ಲಿ ಎಫ್ಐಆರ್ ದಾಖಲಾಗಿದ್ದು ಸಿಐಡಿ ತನಿಖೆ ಕೂಡ ಪ್ರಗತಿಯಲ್ಲಿದೆ. ತನಿಖೆಯಲ್ಲಿ ct ravi ವಿರುದ್ಧ ಸಾಕ್ಷ್ಯಾಧಾರಗಳು ಬಲವಾಗಿದ್ರೆ ಪ್ರಾಸಿಕ್ಯೂಷನ್ಗೆ ಸಿಐಡಿ ತಂಡ ಸದ್ಯದಲ್ಲೇ ಮನವಿ ಸಲ್ಲಿಸೋ ಸಾಧ್ಯತೆಯೂ ಇದೆ. ಅದು ಸಾಧ್ಯವಾಗಿದ್ದೇ ಆದ್ರೆ ct ravi ಪಾತಾಳ ಅದರೋದಂತೂ ಗ್ಯಾರಂಟಿ. ಇನ್ನ ct ravi ರಾಜ್ಯಪಾಲರ ಮೊರೆ ಹೋಗಿರೋದ್ರ ಬಗ್ಗೆ ರಿಯಾಕ್ಟ್ ಮಾಡಿರೋ cm siddaramaiah, ct ravi ತಮ್ಮ ತಪ್ಪನ್ನ ಮರೆಮಾಚಲು ಈ ರೀತಿ ಮಾಡುತ್ತಿದ್ದಾರೆ. ಅವರ ಪ್ರಕರಣವನ್ನ ಸಿಐಡಿ ತನಿಖೆಗೆ ವಹಿಸಲಾಗಿದೆ. ತನಿಖಾ ವರದಿ ಬಂದ ನಂತರ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ct ravi ಪ್ರಕರಣ ಸಂಬಂಧ ಒಬ್ಬ ಪೊಲೀಸ್ ಅಧಿಕಾರಿಯನ್ನ ಅಮಾನತು ಮಾಡಿರುವ ಬಗ್ಗೆ ಪ್ರತಿಕ್ರಿಯಿಸಿರುವ cm siddaramaiah, ಪೊಲೀಸ್ ಠಾಣೆಯಲ್ಲಿ bjp ಸಭೆ ನಡೆಸಲು ಅವಕಾಶ ಮಾಡಿಕೊಟ್ಟ ಕಾರಣಕ್ಕಾಗಿ ಅಧಿಕಾರಿಯೊಬ್ಬರನ್ನ ಅಮಾನತುಗೊಳಿಸಲಾಗಿದೆ.
ಪೊಲೀಸ್ ಠಾಣೆಯೊಂದರಲ್ಲಿ ರಾಜಕೀಯ ಪಕ್ಷದ ಸಭೆ ನಡೆಸಲು ಅವಕಾಶ ನೀಡಿದ್ದು ತಪ್ಪು. ct ravi ಅವರಿಗೆ ರಕ್ಷಣೆ ನೀಡುವ ಉದ್ದೇಶದಿಂದ ಅವರನ್ನ ಬೇರೆ ಬೇರೆ ಕಡೆಗಳಿಗೆ ಕರೆದೊಯ್ಯಲಾಗಿತ್ತು ಅಂತ ಈಗಾಗಲೇ ಬೆಳಗಾವಿ ಆಯುಕ್ತರು ಸ್ಪಷ್ಟನೆ ನೀಡಿದ್ದಾರೆ ಅಂತೇಳಿ CM siddaramaiah ಹೇಳಿದ್ದಾರೆ. ಹಾಗಾದ್ರೆ ತಮ್ಮ ತಪ್ಪನ್ನ ಮರೆಮಾಚಲು BJPಗರು ರಾಜ್ಯಪಾಲರ ಮೊರೆ ಹೋದ್ರ? ಬೆದರಿದ ರಾಜ್ಯ BJPಗೆ ಮುಂದಿದೆಯ ಮಾರಿ ಹಬ್ಬ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.